ಹಾಯ್, ನಾವಿವತ್ತು ಪರಮೇಶ್ವರಿ ಸೀರೆ ಮನೇಲಿ ಇದ್ದೀರಿ. ಇದು ಲೊಕೇಟ್ ಆಗಿರೋದು ಬಂದು ಹೊಸಕೋಟೆ ಹಳೆ ಬಸ್ ಸ್ಟಾಪ್ ಎದುರುಗಡೆ ಇರೋಂತ ಅಮಾಸ್ ಬೇಕರಿ ಇದೆ ಅಲ್ವಾ, ಅದ್ರ ಮೇಲೆಗಡೆ ಇರೋಂತ ಫಸ್ಟ್ ಫ್ಲೋರ್ ಅಲ್ಲಿ ಇದೆ ಇದು ಆ, ಪರಮೇಶ್ವರಿ ಸೀರೆ ಮನೆ ಅಂತ. ಬನ್ನಿ, ಇವತ್ ನಮ್ಗೆ ಯಾವ ವೆರೈಟೀಸ್ ಆಫ್ ಸ್ಯಾರಿ ತೋರಿಸ್ತಾರೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಏನೇನೆಲ್ಲ ಡಿಸ್ಕೌಂಟ್ಸ್ ಇದೆ ಅಂತ ನಾವು ಕೇಳೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಏನೇನೆಲ್ಲ ಡಿಸ್ಕೌಂಟ್ಸ್ ಇದೆ? ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಏನ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ? ಯಾವ ತರ ವೆರೈಟೀಸ್ ಆಫ್ ಸ್ಯಾರಿ ಇವತ್ತು ನಮ್ಗೆ ತೋರಿಸ್ತಾ ಇದ್ದೀರಾ?
ಮೇಡಮ್, ಈಗ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿರೋದ್ರಿಂದ ಹೆಣ್ಮಕ್ಳಿಗೆ ಒಳ್ಳೆ ವೆರೈಟೀಸು ಮತ್ತೆ ತುಂಬಾ ಚಾನ್ಸ್ ಅಲ್ಲಿ ಸೂಪರ್ ಡಿಸೈನ್ಸ್ ರೆಡಿ ಮಾಡಿದ್ದೀರಿ.
ಓಕೆ.
ಇದು ನಮ್ಮ ಮಗ್ಗದಲ್ಲೇ ತಯಾರಾಗಿರುವಂತ ಸೀರೆ, half ಕಂಚಿಲಿ.
ಓಕೆ.
ನೋಡಿ ಮೇಡಮ್, ಇದು ಬಂದು ಪಲ್ಲು ರಿಚ್ ಪಲ್ಲು ಬರುತ್ತೆ.
ಹಾ.
ಸ್ಯಾರಿ ಫುಲ್ಲು ಆಲ್ ಓವರ್ ಬುಟ್ಟ ಬರುತ್ತೆ. ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ. ಈ ಥರ ಡಬಲ್ ಶೇಡ್ ಅಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ.
ಓಕೆ, ವಾವ್, ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ? ಈ ಕಾಂಬಿನೇಷನ್ ತುಂಬಾ ಸಖತ್ತಾಗಿದೆ. ಅದು ಪಿಕಾಕ್ ಡಿಸೈನ್ ಬೇರೆ ಬಂದಿದೆ. ಆ ಪಿಕಾಕ್ಸ್ ಡಿಸೈನು ಅಷ್ಟೇ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಸರ್, ಇದು ಯಾವ ರೇಂಜ್ ಅಲ್ಲಿ ಇದೆ ಸರ್? ಒಂದು ತ್ರೀ ಟು ಫೋರ್ ತೌಸಂಡ್ ಇರ್ಬೋದಾ?
Madam, three to four thousand ನಿಮ್ ಗೆಸ್ಸಿಂಗ್ ಕರೆಕ್ಟ್ ಇದೆ. ಬಟ್ ನಮ್ಮ ಪರಮೇಶ್ವರಿ ಸೀರೆ ಮನೆಯಲ್ಲಿ ಇದು ಹೆಣ್ಮಕ್ಳಿಗೆ ಒಂದು ಆಫರ್ ಪ್ರೈಸ್ ಅಲ್ಲಿ ಬರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀರಿ.
ಓಕೆ. ಓ, ಬರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಈ ಸೀರೆ.
ಬರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ.
ಏನ್ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಆಫರ್ ಅಥವಾ?
ಓ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಮಾಡಿರೋದು. ಬಟ್ ಇನ್ಮೇಲೆ ರೆಗ್ಯುಲರ್ ಆಗಿ ಈ ವೆರೈಟಿ ಈ ರೇಟ್ಗೆ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀರಿ.
Okay, thousand thousand five hundred.
five hundred, ಸಾವಿರದ ಐನೂರು ರೂಪಾಯಿ.
ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಈ ಸೀರೆ ಅಂತೂ ಎಲ್ಲೂ ಕೊಡಲ್ಲ, ನಾನ್ ಗ್ಯಾರಂಟಿ ಅದಕ್ಕೆ. ಯಾಕಂದ್ರೆ ಎಷ್ಟು ಸಾಫ್ಟ್ ಆಗಿದೆ ಸ್ಯಾರಿ ಅಂದ್ರೆ ಅಷ್ಟು ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ರಿಚ್ ಲುಕ್ ಕಾಣಿಸುತ್ತೆ ಇದು. ನೋಡಿ ಎಷ್ಟ್ ಚೆನ್ನಾಗಿದೆ ಸ್ಯಾರಿ. ಇದ್ರಲ್ಲಿ ನಿಮ್ಗೆ ಎಷ್ಟು ಕಲರ್ಸ್ ಬೇಕಾದ್ರೂ ಸಿಗತ್ತೆ. ನೋಡಿ, ನಿಮ್ಗೆ ಯಾವ ಕಲರ್ ಬೇಕು, ರೆಡ್ ಇದೆ ಅಥವಾ ಬ್ಲಾಕ್ ಬ್ಲೂ ಇದೆ. ಬ್ಲಾಕ್ ಬ್ಲೂಗೆ ನಿಮ್ಗೆ ಆ ಬೇರೆ ಇವಾಗ ಗೋಲ್ಡ್ ಬಾರ್ಡರ್ ನೋಡಿರ್ತೀರಾ ಅಥವಾ ಸಿಲ್ವರ್ ಬಾರ್ಡರ್ ನೋಡಿರ್ತೀರಾ, ಇದು ಬೇರೆ ಡಿಸೈನ್ ಅಲ್ಲಿ ಇರುತ್ತೆ.
ಇದು ಕಾಪರ್ ಜರಿ ಬರುತ್ತೆ.
ನೋಡಿ, ಕಾಪರ್ ಜರಿಯಲ್ಲಿ ಇದು ಅಷ್ಟೇ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ, ಲೈಟ್ ಬೇಕು ಅಂತ ಅನ್ನೋರು ಲೈಟ್ ಕಲರ್ಸ್ ಇದೆ. ಹಾಗೆ ಇಲ್ಲಿ ಸ್ಕೈ ಬ್ಲೂ ಕಲರ್ ಇದೆ ನಿಮ್ಗೆ, ಅಥವಾ ಬೇಬಿ ಪಿಂಕ್ ಕಲರ್ ಇದೆ. ನಿಮ್ಗೆ ಇವೆಲ್ಲ ಲೈಟ್ ಕಲರ್ ಅಲ್ಲಿ ಸಿಗುತ್ತೆ.
ನೋಡಿ ಮೇಡಮ್, ಇದು ಆರೆಂಜ್ ವಿತ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ.
ಓಕೆ,
ಬುಟ್ಟ ದೊಡ್ಡ ಬುಟ್ಟ, ಮ್ಯಾಂಗೋ ಬುಟ್ಟ ಬರುತ್ತೆ.
ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ? ಬ್ಲೌಸ್ ಇದು ಬಂದು ಪಲ್ಲು, ಇದು ಬ್ಲೌಸ್ ಬರುತ್ತೆ.
Blouse double colour,
blouse double colour ಬರುತ್ತೆ. ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿದೆ ಇದು.
dark colour combination ಅಲ್ಲಿ ಬೇಕನ್ನೋರ್ಗೆ ಡಾರ್ಕ್ ಕಲರ್ ಅಲ್ಲೂ ಸಿಗುತ್ತೆ.
ಮೇಡಮ್, ನಮ್ಮ ಉದ್ದೇಶ ಬಂದು ಹೆಣ್ಮಕ್ಳು ವರಮಹಾಲಕ್ಷ್ಮಿ ಗ್ರ್ಯಾಂಡ್ ಆಗಿ ಮಾಡಬೇಕು, ತುಂಬಾ ಚೆನ್ನಾಗಿ ಆಚರಣೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆ ವೆರೈಟೀಸು ಮತ್ತೆ ರೇಟ್ ತುಂಬಾ ಕಡಿಮೆಯಲ್ಲಿ ಕೊಡ್ತಾ ಇದ್ದೀರಿ ಮೇಡಮ್.
ಓಕೆ, ಈ ರೇಟ್ ಅಲ್ಲಿ ಅಂದ್ರೆ ಖಂಡಿತವಾಗ್ಲು ಸರ್ ಒಂದು ತಗೊಂಡವ್ರು ನಾಲ್ಕು ತಗೊಂಡೇ ತಗೊಂತಾರೆ.
ಖಂಡಿತ ಮೇಡಮ್, ಹೌದು.
ಎಷ್ಟೋ ಜನ ನಾಲ್ಕೈದು ಸಾವಿರ ರೂಪಾಯಿಗೆ ಒಂದ್ ಸೀರೆ ಅಂತ ತಗೊಂತಾರೆ. ಬಟ್ ಇಷ್ಟು ರೀಸನಬಲ್ ರೇಟ್ ಅಲ್ಲಿ ಅವ್ರಿಗೆ ಸೀರೆ ಸಿಗುತ್ತೆ ಅಂದ್ರೆ ಯಾರ ಅದು ಹೆಣ್ಮಕ್ಳಂತೂ ಫಸ್ಟ್ ಆಫ್ ಆಲ್ ಬಿಡೋದೇ ಇಲ್ಲ.
ಇಲ್ಲ, ಹೌದು. ಮೇಡಮ್, ನಮ್ಮ ಪರಮೇಶ್ವರಿ ಸೀರೆ ಮನೆಗೆ ಒಂದ್ ಸೀರೆ ತಗೊಳ್ಬೇಕು ಅಂತ ಬಂದವರು ಮಿನಿಮಮ್ ನಾಲ್ಕರಿಂದ ಐದು ಸೀರೆ ತಗೊಂಡೋಗಿದ್ದಾರೆ ಮೇಡಮ್.
ಹೌದು ಸರ್, ಕ್ವಾಲಿಟಿ ಮತ್ತೆ ಪ್ರೈಸು ಅದೇ ರೀಸನಬಲ್ ರೇಟ್ ಇದೆ, ಹಾಗೆ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ ಮೇನು.
ಹೌದು, ಖಂಡಿತ.
ಎಲ್ಲರೂ ಏನು ಅಂದ್ರೆ ರೇಟ್ ಜಾಸ್ತಿ ಇರುತ್ತೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಬಟ್ ರೇಟ್ ಮಾತ್ರ ಅವ್ರು ಕಡಿಮೆ ಮಾಡಲ್ಲ. ಬಟ್ ಇಲ್ಲಿ ಅದು ಆಫರ್ ಅಲ್ಲಿ ಬೇರೆ ಹೇಳ್ತಾ ಇದ್ರೆ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಯಾರು ಕೊಡಲ್ಲ ಸ್ಯಾರಿ ಅಂತದ್ರಲ್ಲಿ ನೀವು ಕೊಡ್ತಾ ಇದ್ದೀರಾ.
ಮೇಡಮ್, ಇದು half ಕಂಚಿ ಸ್ಯಾರಿ ಬಂದು ಬೈ ಚಾನ್ಸ್ ಯಾರಾದ್ರೂ ಕಸ್ಟಮರ್ ವಿಡಿಯೋ ನೋಡ್ತಾ ಇರೋಂಥವ್ರು ಇಷ್ಟ ಆಯಿತು ಅಂದ್ರೆ ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡಿ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಕಳಿಸಿದ್ರೆ ಅವ್ರಿಗೆ ಕೊರಿಯರ್ ಕೊರಿಯರ್ ಫೆಸಿಲಿಟೀಸು ಇರುತ್ತೆ. ಅದು ಕೊರಿಯರ್ ಚಾರ್ಜಸ್ ಏನಿರುತ್ತೋ ಅದು ಕಸ್ಟಮರ್ ಬರ್ಸ್ಬೇಕಾಗುತ್ತೆ ಮೇಡಮ್.
ಓಕೆ, ಮತ್ತೆ ನಿಮ್ಗೆ ಇನ್ನೂ ಒಂದ್ ಇರುತ್ತೆ, ಆ, ಈ ತರ ಸ್ಯಾರಿ ಇದೆ, ಬಟ್ ಇದ್ರಲ್ಲಿ ಇನ್ನ ಬೇರೆ ಕಲರ್ ಬೇಕಾಗಿರುತ್ತೆ. ನಿಮ್ಗೆ ಯಾವ ಕಲರ್ ಬೇಕು ಅಂತದ್ ಬೇಕು ಅಂತ ನೀವು ಕೇಳ್ಬೋದು. ಸೊ ಅವ್ರ ಹತ್ರ ಯಾವ ಕಲರ್ಸ್ ಇದೆಯೋ ಅದನ್ನ ನಿಮ್ಗೆ ವಾಟ್ಸಪ್ ಕಳಿಸ್ತಾರೆ. ಬಟ್ ನೀವೇನು ಅಂದ್ರೆ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿರ್ಬೇಕು ವಾಟ್ಸಪ್ ಮಾಡ್ಬೇಕಾದ್ರೆ.
ಖಂಡಿತ, ಹೌದು.
ಬರೀ ವಾಟ್ಸಪ್ ಮಾತ್ರ ಅವೈಲೇಬಲ್ ಇರುತ್ತೆ, ಕಾಲ್ಸ್ ಎಲ್ಲ ಅವ್ರು ಪಿಕ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಈಗ ಬಿಸಿ ಇರೋದ್ರಿಂದ, ಹಬ್ಬ ಸೀಸನ್ ಇರೋದ್ರಿಂದ. ಸೊ ವಾಟ್ಸಪ್ ಮಾತ್ರನೇ morning eight to evening six o'clock ವರ್ಗೂ available ಇರ್ತಾರೆ. ಆ ಟೈಮ್ ಒಳಗಡೆ ನೀವು ವಾಟ್ಸಪ್ ಮಾಡ್ಬೋದಾಗಿರುತ್ತೆ ಅವ್ರಿಗೆ. ಯಾವ ಎನಿ ಟೈಮ್ ಆ ಟೈಮಿಂಗ್ಸ್ ಒಳಗಡೆ ನಿಮ್ಗೆ ವಾಟ್ಸಪ್ಗೆ ಅವ್ರು ರಿಪ್ಲೈ ಮಾಡೇ ಮಾಡ್ತಾರೆ. ಹಾಗೆ ನಿಮ್ಗೆ ಯಾವ ತರ ಸ್ಯಾರಿ ಬೇಕು ಅಂತ ಹೇಳ್ತೀರೋ ಆ ಸ್ಯಾರಿನ ಪ್ಲೀಸ್ ಮೆನ್ಷನ್ ಮಾಡಿರಿ ಅದ್ರಲ್ಲಿ. ಯಾಕಂದ್ರೆ half ಕಂಚಿ ಸ್ಯಾರಿ ಬೇಕು, ಅಥವಾ ಸಾಫ್ಟ್ ಸಿಲ್ಕ್ ಬೇಕು, ಅಥವಾ ಪ್ಯೂರ್ ರೇಷ್ಮೆ ಸ್ಯಾರಿ ಬೇಕು, ಇಂಥ ಸೀರೆ ಬೇಕು, ಈ ಬಜೆಟ್ ಅಲ್ಲಿ ಇರ್ಬೇಕು, ಮತ್ತೆ ಈ ಕಲರ್ ಆಗಿರ್ಬೇಕು ಅಂತ ನೀವು ಮೆನ್ಷನ್ ಮಾಡಿದ್ರೆ ನಿಮ್ಗೆ ಒಂದಷ್ಟು ಸ್ಯಾರಿಗಳನ್ನ ವಾಟ್ಸಪ್ ಮಾಡ್ತಾರೆ ಅವರು. ಸೊ ಅದ್ರಲ್ಲಿ ನಿಮ್ಗೆ ಇಷ್ಟವಾಗಿದ್ದ ಸ್ಯಾರಿನ ನೀವು ಚೂಸ್ ಮಾಡಿ ಅವ್ರಿಗೆ ರಿಟರ್ನ್ ಕಳ್ಸಿದ್ರೆ ಅವ್ರು ಅದನ್ನ ನಿಮ್ಗೆ ಕೊರಿಯರ್ ಮುಖಾಂತರ ಕಳಿಸ್ತಾರೆ. ಅದ್ರ ಕೊರಿಯರ್ ಚಾರ್ಜಸ್ ಏನು ಅಂತಾನು ಅವರು ನೀವು ವಾಟ್ಸಪ್ ಮಾಡಿರ್ತೀರಲ್ವಾ, ಆ ಟೈಮಲ್ಲಿ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ. ಓಕೆನಾ? ಸೊ ಆದಷ್ಟು ಅಂಗಡಿಗೆ ಬಂದು ವಿಸಿಟ್ ಮಾಡೋದಕ್ ನೋಡಿ. ತುಂಬಾ ದೂರ ಇರೋರ್ಗೆ ಖಂಡಿತವಾಗ್ಲೂ ಆಗಲ್ಲ ಗೊತ್ತು, ಬಟ್ ನಿಯರೆಸ್ಟ್ ಯಾರ್ಯಾರು ಇರ್ತೀರಲ್ವಾ ಹೊಸಕೋಟೆ ಸುತ್ತಮುತ್ತ ಎಲ್ಲ, ಅವ್ರು ಬಂದು ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ಯಾಕಂದ್ರೆ ನೀವು ವಾಟ್ಸಪ್ ಅಲ್ಲಿ ನೋಡೋದಕ್ಕಿಂತ ಅಥವಾ ಒಂದ್ ವಿಡಿಯೋದಲ್ಲಿ ನೋಡೋದಕ್ಕಿಂತಲೂ ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅದ್ರ ಕ್ವಾಲಿಟಿ ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಒಂದ್ಸಲ ಮಿಸ್ ಮಾಡ್ದಿರಾ ಟೈಮ್ ಮಾಡ್ಕೊಂಡು ಫ್ರೀ ಟೈಮ್ ಅಲ್ಲಿ ಬಂದು ವಿಸಿಟ್ ಮಾಡಿ ಪರಮೇಶ್ವರಿ ಸೀರೆ ಮನೆನ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.